ಗದಗ ಜಿಲ್ಲಾ ಬ್ರಾಹ್ಮಣ ಸಂಘದ ವತಿಯಿಂದ ಡಿಸೆಂಬರ್ 29ರಂದು ಗದಗ ಜಿಲ್ಲೆಯ ಸಮಸ್ತ ಬ್ರಾಹ್ಮಣ ಸಮಾಜ ಬಾಂಧವರ ಜಿಲ್ಲಾ ಸಮಾವೇಶ, ಸಾಧಕರಿಗೆ ಸನ್ಮಾನ ಸಮಾರಂಭ. ಗದಗ ಜಿಲ್ಲಾ ಬ್ರಾಹ್ಮಣ ಸಂಘದ ವತಿಯಿಂದ ಡಿಸೆಂಬರ್ 29ರಂದು ಗದಗ ಜಿಲ್ಲೆಯ ಸಮಸ್ತ ಬ್ರಾಹ್ಮಣ ಸಮಾಜ ಬಾಂಧವರ ಜಿಲ್ಲಾ ಸಮಾವೇಶ, ಸಾಧಕರಿಗೆ ಸನ್ಮಾನ ಹಾಗೂ 2025ನೇ ವರ್ಷದ ದಿನದರ್ಶಿಕೆ ಬಿಡುಗಡೆ ಸಮಾರಂಭ ಆಯೋಜನೆ ಮಾಡಲಾಗಿದೆ ಎಂದು ವೆಂಕಟೇಶ್ ಕುಲಕರ್ಣಿ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್ ಹುಯಿಲಗೋಳ, ಅನಿಲ ತೆಂಬದಮನಿ, ದತ್ತಣ್ಣ ಜೋಶಿ, ಕಿರಣ್ ಪೂಜಾರ್, ಆನಂದ ಕುಲಕರ್ಣಿ ಉಪಸ್ಥಿತರಿದ್ದರು.
ಮೊದಲನೇದಾಗಿ ಗದಗ ಜಿಲ್ಲಾ ಬ್ರಾಹ್ಮಣ ಸಂಘದಿಂದ ಈ ದೇಶದ ಮಾಜಿ ಪ್ರಧಾನಿಗಳಾದಂಥ ಶ್ರೀಯುತ ಮನಮೋಹನ್ ಸಿಂಗ್ರವರು ಏನು ನಿನ್ನೆ ನಿಧನರಾಗಿದ್ದಾರೆ, ಜಿಲ್ಲಾ ಸಮಸ್ತ ನಮ್ಮ ಸಮಾಜ ಬಾಂಧವರ ವತಿಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಅಗಲಿದ ಚೇತನಕ್ಕೆ, ಅಗಲಿದ ಆತ್ಮಕ್ಕೆ ಸದ್ಗತಿಯನ್ನು ನೀಡಲಿ ಅಂತ ಭಗವಂತನಲ್ಲಿ ಸಮಾಜದ ಪರವಾಗಿ ಪ್ರಾರ್ಥನೆ ಮಾಡ್ತಾ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭಿಸ್ತೇವೆ. ಜಿಲ್ಲಾ ಬ್ರಾಹ್ಮಣ ಸಮಾಜದಿಂದ ಬರುವ ದಿನಾಂಕ 29ನೇ ತಾರೀಕು ರವಿವಾರ ದಿವಸ ಗದಗ ಜಿಲ್ಲಾ ಸಮಸ್ತ ಬ್ರಾಹ್ಮಣ ಸಮುದಾಯದ ಒಂದು ಬೃಹತ್ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಸಮಾವೇಶದಲ್ಲಿ ಉದ್ಘಾಟಕರಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ರಾಜ್ಯದ ಕಾನೂನು ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಆಗಮಿಸ್ತಾರೆ. ಸವದತ್ತಿಯ ಕ್ಷೇತ್ರದ ಪ್ರಖ್ಯಾತ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ವಿಶ್ವಾಸ್ ವೈದ್ಯರವರು ಆಗಮಿಸ್ತಾರೆ. ಜೊತೆಗೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಾದಂಥ ರೋಣ ಕ್ಷೇತ್ರದ ಜಿ.ಎಸ್. ಪಾಟೀಲರು, ನರಗುಂದ ಕ್ಷೇತ್ರದಿಂದ ಶಾಸಕರಾದಂಥ ಮಾಜಿ ಸಚಿವರಾದಂಥ ಸನ್ಮಾನ್ಯ ಸಿ.ಸಿ. ಪಾಟೀಲರು, ಚಂದ್ರು ಲಮಾಣಿ ಅವರು, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸನ್ಮಾನ್ಯ ಸಂಕನೂರ್ ಸರ್ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಅವತ್ತಿನ ದಿವಸ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಅವತ್ತಿನ ದಿವಸ ನಾವು ಸಮಾಜದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಹನೀಯರಿಗೆ, ಅದು ಉದ್ಯಮ ಕ್ಷೇತ್ರವಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರವಾಗಿರ್ಬೋದು, ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹಲವಾರು ಪ್ರಮುಖರನ್ನು ನಾವು ಆ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಬರುವ 25ರ ಒಂದು ಉತ್ತಮವಾಗಿರ್ತಕ್ಕಂಥ ವರ್ಣರಂಜಿತ ದಿನದರ್ಶಿಕೆಯನ್ನು ಕೂಡ ಆ ದಿವಸ ನಾವು ಬಿಡುಗಡೆ ಮಾಡ್ತೇವೆ. ವಿಶೇಷವಾಗಿ ಸಮಾಜ ಈ ಸಮಾವೇಶವನ್ನು ನಡೆಸುವ ಉದ್ದೇಶ ಇವತ್ತಿನ ಪ್ರಚಲಿತ ದಿನಮಾನಗಳಲ್ಲಿ ಸಮಾಜ ಎದುರಿಸ್ತಾ ಇರ್ತಕ್ಕಂಥ ಅನೇಕ ಸವಾಲುಗಳಿಗೆ ಒಂದು ಉತ್ತರದಾಯಿತ್ವವಾಗಿ ಒಂದು ಪರಿಹಾರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಅನೇಕ ಜನಪ್ರತಿನಿಧಿಗಳು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವುದರಿಂದ ಸಮಾಜ ಹಾಗೂ ಸರ್ಕಾರದ ನಡುವೆ ಒಂದು ಸೇತುವೆಯಾಗಿ ಈ ಜಿಲ್ಲಾ ಸಂಘಟನೆ ಕಾರ್ಯ ಮಾಡುವ ನಿಟ್ಟಿನಲ್ಲಿ ಈ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಪ್ರಚಲಿತ ದಿನಮಾನಗಳಲ್ಲಿ ಎದುರಿಸ್ತಾ ಇರ್ತಕ್ಕಂಥ ಅನೇಕ ಸವಾಲುಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಚಿಂತನ ಮಂಥನ ಸಭೆಯನ್ನು ಅವತ್ತಿನ ದಿವಸ ಆಯೋಜನೆ ಮಾಡಿದ್ದೇವೆ. ಅನೇಕ ಚಿಂತಕರು, ಖ್ಯಾತ ವಾಗ್ಮಿಗಳು, ಅನೇಕ ಮಹನೀಯರು ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಉಪನ್ಯಾಸಗಳನ್ನು ನೀಡೋರಿದ್ದಾರೆ. ಹೀಗಾಗಿ ಬಹಳ ಅಚ್ಚುಕಟ್ಟಾದಂಥ ಮತ್ತು ಸಮಾಜದ ಅನೇಕ ಸಮುದಾಯದ ಜನ ಭಾಗವಹಿಸ್ತಾ ಇರುವಂಥ, ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸಮಾಜದ ಜನ ಸೇರುವಂಥ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹಾಯ ಸಹಕಾರವನ್ನು ಮಾಧ್ಯಮದ ಮಿತ್ರರು ನೀಡಬೇಕು ಹಾಗೆ ಅಂತ ಕೇಳ್ತಾ, ವಿಶೇಷವಾಗಿ ಮತ್ತೆ ನನ್ನ ಜೊತೆಗಿರುವಂಥ ಗುರುಗಳಾಗಿರ್ಬೋದು ಮತ್ತು ಶ್ರೀನಿವಾಸ ಹುಲಿಗಳಾಗಿರ್ಬೋದು ತಮ್ಮ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸಲಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೇನೆ.
ಗದಗ ಜಿಲ್ಲಾ ಬ್ರಾಹ್ಮಣ ಸಂಘದ ವತಿಯಿಂದ ಬಹಳ ದಿವಸ ಕನಸಿತ್ತು, ಇದೊಂದು ಬೃಹತ್ ಒಂದು ಸಮಾಜ ಸಮಾವೇಶ ಮಾಡ್ಬೇಕಂತ ತಿಳ್ಕೊಂಡು ಈಗ ಅದು ಸಮಯ ಒದಗಿ ಬಂದದ. ಈ ಕಾರ್ಯಕ್ರಮವನ್ನು ಗದಗ ತಾಲೂಕಿನ ಶಂಕರಮಠ, ಅಲ್ಲಿ ಕೇಶವ ಪಾರ್ಕ್ ಹತ್ತಿರದ ಶಂಕರಮಠದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ತಿಳ್ಕೊಂಡು ನಾ ಎಲ್ಲರಿಗೂ ಕೇಳಿಕೊಂಡು, ಹಾಗೂ ಜಿಲ್ಲಾ ಬ್ರಾಹ್ಮಣದ ಸಂಘ, ತಾಲೂಕು ಬ್ರಾಹ್ಮಣ ಸಂಘದ ಹಾಗೂ ಎಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ವಿಚಾರ ಮಾಡಿ 29/12/2024ರಂದು ಈ ಕಾರ್ಯಕ್ರಮವನ್ನು 11 ಗಂಟೆಗೆ ಪ್ರಾರಂಭ ಮಾಡಿ, ಮತ್ತು ನಮ್ಮ ಪ್ರತಿದ್ವಂದ್ವಿ ಶಾಸಕರಾದಂಥ KH Patil ಅವರು ಹಾಗೂ HK Patil ಅವರು ಹಾಗೂ ಉಳಿದವರು ಬಂದು ಈ ಕಾರ್ಯಕ್ರಮ ಮಾಡಲಿಕ್ಕೆ. ಅದರ ಸಲುವಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ನಾನು ಎಲ್ಲರಿಗೂ ಕೇಳ್ಕೊತೀನಿ. ಆದರೆ ಎಲ್ಲರೂ ಬಂದು ಈ ಕಾರ್ಯಕ್ರಮ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಂತ ನಮ್ಮ ಎಲ್ಲ ಬಂಧು ಬಳಗನ ಹಾಗೂ ಭಗಿನಿಯರಿಗೂ ಸಹಿತ ಎಲ್ಲರೂ ಕೇಳಿಕೊಂಡು ಮುಂದೆ ನನ್ನ ಅನಿಸಿಕೆ ನಾನು ಹೇಳುವಂಥವನಾಗೀನಿ. ಮುಂದಿನ ಕಾರ್ಯಕ್ರಮ ನಮ್ಮ ಹುಯಿಲ್ಗಳವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತೀನಿ.
ಗದಗ ಜಿಲ್ಲಾ ಬ್ರಾಹ್ಮಣರ ಸಂಘದ ಗದಗ್ ಇದರ ಗದಗ ಬ್ರಾಹ್ಮಣರ ಒಂದು ಸಮಾವೇಶ ಹಾಗೂ ಒಂದು ದಿನದರ್ಶಿಕೆಯ ಬಿಡುಗಡೆಯ ಸಮಾರಂಭದ ಈ ಒಂದು ಸಮಾರಂಭವನ್ನು ಮಾಡಬೇಕಂತ ಹೇಳಿ ಎಲ್ಲರೂ ಈ ಒಂದು ಗದಗ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕದ ಬ್ರಾಹ್ಮಣ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಹಿರಿಯರು ಸೇರಿ ಒಂದು ನಿರ್ಧಾರವನ್ನು ಮಾಡಿದ್ರು. ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಮೊದಲೇ ಇದು ನಿಯೋಜನೆ ಆಗಿತ್ತು. ಆದರೆ ನಿನ್ನೆ ದಿವಸ ನಮ್ಮ ಭಾರತದ ಆರ್ಥಿಕ ಭೀಷ್ಮರೆಂದೇ ಆದಂಥ ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಿಯವರು ಮನಮೋಹನ್ ಸಿಂಗ್ ಅವರು ನಿನ್ನೆ ತೀರಿ ಹೋಗಿದ್ದರಿಂದ ಇವತ್ತಿನ ದಿವಸ ಮಾಡಬೇಕೋ ಬೇಡವೋ ಅನ್ನೋ ಒಂದು ಗೊಂದಲದಲ್ಲಿ ನಾವೆಲ್ಲ ಇದ್ವಿ. ಆದರೆ ಸಾಕಷ್ಟು ಹಿರಿಯರು ಮತ್ತು ತಜ್ಞರನ್ನ ಕೇಳಿದಾಗ ಇಲ್ಲಿ ಎಲ್ಲೂ ನಮಗೆ ಎಂಟರ್ಟೈನ್ಮೆಂಟ್ಸು ಪ್ರೋಗ್ರಾಮ್ ಇರುವುದಿಲ್ಲ, ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ಬೋದು ಅಂತಂದಾಗ ತಮ್ಮೆಲ್ಲರ ಪತ್ರಿಕಾ ಮಾಧ್ಯಮ ಮಿತ್ರರನ್ನ ಕೇಳಿದಾಗ ಆಗ್ಬೋದು ಅಂತಂದಾಗ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೇವೆ. ಹಿರಿಯರು ಹೇಳಿದಂತೆಯೇ ಇವತ್ತು ನಮಗೆ 97ನೇ ವಯಸ್ಸಿನಲ್ಲಿ ಪ್ರಧಾನಿಯವರು ತೀರಿ ಹೋಗಿದ್ದು ನಮ್ಮೆಲ್ಲರಿಗೂ ದುಃಖವನ್ನು ಉಂಟಾಗಿದೆ ಮತ್ತು ಅವರಿಗೆ ಆತ್ಮಶಾಂತಿ ದೊರಕೋದ್ರ ಜೊತೆಗೆ ಅವರ ಕುಟುಂಬಸ್ಥರಿಗೂ ಕೂಡ ಅವರಿಗೆ ಎಲ್ಲ ಒಂದು ಮಾನಸಿಕವಾಗಿ ಧೈರ್ಯವನ್ನು ಬರಲಿ ಅನ್ನುವ ನಿಟ್ಟಿನಲ್ಲಿ ಈ ಒಂದು ಗದಗ ಜಿಲ್ಲಾ ಬ್ರಾಹ್ಮಣರ ಸಂಘದ ಸಮಾವೇಶವನ್ನು ಇಲ್ಲಿ ಈಗಾಗಲೇ ಅಧ್ಯಕ್ಷರು ಮತ್ತು ಗುರುಗಳು ಹೇಳಿದಂಗೆ ಎಲ್ಲ ನಮ್ಮ ಹಿರಿಯರು, ಸಚಿವರು ಮತ್ತು ಶಾಸಕರು ಬಂದು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ನಮ್ಮ ಗದಗ ಬ್ರಾಹ್ಮಣರು ಅಷ್ಟೇ ಅಲ್ಲ, ಉಳಿದ ಬ್ರಾಹ್ಮಣರದ್ದು ಒಂದು ನಮ್ಮ ಒಂದು ಚಿಕ್ಕ ಒಂದು ನಮ್ಮ ಬ್ರಾಹ್ಮಣರ ಸಮಾಜ. ಅದಕ್ಕೆ ಇದೊಂದು ಯಶಸ್ವಿ ಮಾಡಲಿಕ್ಕೆ ತಮ್ಮೆಲ್ಲರ ಒಂದು ತಮ್ಮ ಅನುಕೂಲತೆಗಳು ಮತ್ತು ತಮ್ಮ ಎಲ್ಲ ನಿಮ್ಮ ಪತ್ರಿಕಾ ಮಿತ್ರರಾಗಲಿ ಅಥವಾ ಎಲ್ಲ ಹಿರಿಯರಾಗಲಿ ಅವರಿಂದ ನಮಗೆ ಎಲ್ಲ ರೀತಿಯಿಂದ ಸಹಾಯ ಬೇಕಾಗ್ತದೆ. ಅದಕ್ಕೆ ಈ ಒಂದು ಜಿಲ್ಲಾ ಬ್ರಾಹ್ಮಣರ ಸಂಘ ವತಿಯಿಂದ ನಡೀತಾ ಇರುವಂಥ ಸಮಾವೇಶ ಮತ್ತು ಕ್ಯಾಲೆಂಡರ್ದ ಬಿಡುಗಡೆಯನ್ನು ತಾವೆಲ್ಲರೂ ಇದನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೇಳಿಕೊಂಡು ನಾನು ಈ ಒಂದು ಮುಂದಿನ ಇದನ್ನು ನಮ್ಮ ಉಪಾಧ್ಯಕ್ಷರವರು ಆದಂಥ ಸನ್ಮಾನ್ಯ ಶ್ರೀ.
ಆ ಮೂಲಕ ನಾವು ಮಾಡ್ತಕ್ಕಂಥ ಆತಿಥ್ಯದೊಳಗೆ ಸರ್ವರು ಭಾಗಿ ಆಗಲಿ ಅನ್ನುವಂಥ ಅಪೇಕ್ಷೆಯಿಂದ ನಾನು ಅವ್ರನ್ನ ಹೃತ್ಪೂರ್ವಕವಾಗಿ ಆಮಂತ್ರಣವನ್ನು ಕೊಡ್ತಾ ಇದ್ದೀನಿ. ಈ ಸಮಾವೇಶ ಕೇವಲ ವಿಪ್ರರನ್ನು ಸೇರಿಸೋದಂತ ಅಲ್ಲ, ಆ ವಿಪ್ರ ತಾನು ಜಗತ್ತಿಗೆ ಸರ್ವದಾ ಕೊಡ್ತಕ್ಕಂಥ ಸೇವೆಯನ್ನು ಮುಂದಿನ ದಿನಮಾನದೊಳಗೆ ಎಲ್ಲರಿಗೂ ಸಿಗಲಿ ಅನ್ನುವಂಥದ್ದು. ಇದು ದಿನದರ್ಶಿಕೆ ಅಂತ ಏನು ನಾವು ಬಿಡುಗಡೆ ಮಾಡ್ತೀವಿ, ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ಆಚರಣೆಗಳಿಗಾಗಲಿ, ತನ್ನ ವಿಚಾರಗಳಿಗಾಗಲಿ, ತನ್ನ ಸಂದೇಹಗಳಿಗಾಗಲಿ ಇದು ಪರಿಪೂರ್ಣವಾದಂಥ ಒಂದು ದಿನದರ್ಶಿಕೆ ಇರ್ತದಂತೆ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ತಮ್ಮ ಮುಂದೆ ಬಂದೀನಿ. ಯಾಕಂತಂದ್ರೆ ಈ ಭಾರತದ ಸನಾತನ ಸಂಸ್ಕೃತಿ ಒಳಗೆ ನಮ್ಮ ಆಚರಣೆಗಳಿಗೂ ಒಂದು ಮಹತ್ವ ಅದ. ಆ ಮಹತ್ವವನ್ನು ಸಂಪೂರ್ಣವಾಗಿ ತಾವೆಲ್ಲರೂ ಅರಿಬೇಕು ಅಂತಂದ್ರೆ ಯಾವುದಾದ್ರೂ ಒಬ್ಬ ಬ್ರಾಹ್ಮಣ, ಒಬ್ಬ ಪುರೋಹಿತನ ಬಳಿಗೆ ಸಹಜವಾಗಿ ಸರ್ವ ಸಮಾಜದ ಬಾಂಧವರು ಹೋಗ್ತಿರ್ತಾರೆ. ಅವರ ಕಷ್ಟ ನಿವಾರಣೆಗಳಾಗಬೇಕು, ಸಂದೇಹಗಳು ಸಂಪೂರ್ಣವಾಗಿ ಬಗೆಹರಿಬೇಕು ಅನ್ನುವಂಥ ಮಹದೋದ್ದೇಶದಿಂದ ಗದಗ ಜಿಲ್ಲಾ ಬ್ರಾಹ್ಮಣ ಸಂಘ ಅತ್ಯುತ್ತಮವಾದಂಥ ವರ್ಣರಂಜಿತವಾದಂಥ ಸಂದೇಹಗಳನ್ನು ಪರಿಪೂರ್ಣವಾಗಿ ಅದರಲ್ಲಿ ಬಗೆಹರಿಸಿ ತಾತ್ವಿಕ ಮತ್ತು ಸಾತ್ವಿಕವಾಗಿ ತಮ್ಮೆಲ್ಲರಿಗೂ ಅನುಕೂಲಕರವಾಗೋ ಹಂಗೆ ಈ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡ್ಲಿಕ್ಕತ್ತದ. ಜಿಲ್ಲೆಯ ಸಮಸ್ತ ವಿಪ್ರ ಬಾಂಧವರು ಇದರೊಳಗೆ ಪಾಲ್ಗೊಳ್ಳುವಂತ ಹಂಗಾಗ್ಲಿ, ಅದರ ಪ್ರಚಾರ ತಮ್ಮ ನಿಮಿತ್ತವಾಗಿ ಎಲ್ಲರಿಗೂ ಸಿಗಲಿ ಅನ್ನುವಂಥ ಅಪೇಕ್ಷೆದೊಂದಿಗೆ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಸಮಾವೇಶಕ್ಕೆ ಆಗಮಿಸಿದಂಥ ಎಲ್ಲ ವಿಪ್ರ ಹಿರಿಯರು, ಎಲ್ಲ ಬಾಂಧವರು ಹಾಗೂ ಎಲ್ಲ ಪತ್ರಿಕಾ ಮಿತ್ರರಿಗೆ ಧನ್ಯವಾದಗಳು.